ಆ ಪಿ ಪಿ ರವಿಗೆ C T Ravi, P P Ravi, C T.
ಸಿಟಿ.
ನಮ್ಮ ಕಡೆ ಸಿ ಟಿಗೆ ಪಿ ಪಿ ಅಂತಾರೆ. ಸಣ್ಣ ಹುಡುಗರು ಹೇಳಿದಿಲ್ಲ, ನನಗೊಂದು ಸ್ವಲ್ಪ
ಸಿಟಿ ಸಿಟಿ ಓದಂತಾರೆ.
ಪಿ ಪಿ ರವಿನೂ ಅಂತಾರೆ, ಸಿ ಟಿ ರವಿಗೆ ಸಿ ಟಿಗೆ ಪಿ ಪಿನೂ ಅಂತಾರೆ ಅಂತ ನೋಡಿ.
ಸಿಟಿ ಹೊಡಿ ಅಂತ.
ಅಂತಹ ಜನರು ಮೇಲ್ಮನೆಯಲ್ಲಿರಬಾರ್ದು. ನಮ್ಮ ಧರ್ಮ ಹಿಂದೂ ಅಂತ ಹೇಳ್ಕೊಳ್ಳೋರಿಗೆ ಅವ್ರು ಹಿಂದೂ ಧರ್ಮದಲ್ಲಿ ಇರೋಕ್ಕೆ ಯೋಗ್ಯರಲ್ಲ. ಸಿ ಟಿ ರವಿಯವರು ಹಿಂದೂ ಧರ್ಮದಲ್ಲಿ ಇರಲಿಕ್ಕೆ ಯೋಗ್ಯರಲ್ಲ. ಅವರು ಹಿಂದೂ ಧರ್ಮ ಪ್ರತಿಪಾದಕರಾಗಿರಲಿಕ್ಕೆ ಯೋಗ್ಯರಲ್ಲ. ಅವರು ಹಿಂದೂ ಧರ್ಮ ಏನು ಹೇಳುತ್ತೆ ಅಂದರೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಕ್ಕಂಥದ್ದು ಆಗುತ್ತೆ. ಅಂಬೇಡ್ಕರ್ ಅವರು ಹೇಳಿದ್ದು ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಕ್ಕಂಥದ್ದು, ಬಸವಣ್ಣವ್ರು ಹೇಳಿದ್ದು ಧರ್ಮಕ್ಕೆ ಗೌರವ ಕೊಡ್ತಕ್ಕಂಥದ್ದು. ಹೆಣ್ಣು ಮಕ್ಕಳಿಗೆ ಅಗೌರವವಾಗಿ ನಡ್ಕೊಳ್ತಕ್ಕಂಥ ರೀತಿ ಏನಿದೆಯಲ್ಲ, ಪಿ ಪಿ ರವಿ ತಪ್ಪು. ಅವನಿಗೆ ಕಾನೂನಾತ್ಮಕವಾದ ಶಿಕ್ಷೆ ಆಗಬೇಕು. ಈ ನಾಡಿನ ಹೆಣ್ಣು ಮಕ್ಕಳಿಗೆ ಅವಮರ್ಯಾದೆ ಮಾಡ್ತಕ್ಕಂಥ ವ್ಯಕ್ತಿನ ಅವ್ರ ಪಕ್ಷದವ್ರು ನನ್ನ ತಿಳಿದ ಹಾಗೆ ಪಕ್ಷದಿಂದ ಹೊರಗೆ ಹಾಕ್ತಾರೆ ಅಂತಕ್ಕಂಥ ಭಾವನೆ. ಯಾಕಂದರೆ ಎಲ್ಲ ಕಡೆ ಸಂಸ್ಕೃತಿ ಸಂಸ್ಕಾರ ಬಗ್ಗೆ ಭಾಳ ಮಾತನಾಡ್ತಕ್ಕಂಥ BJP ಅವರು ಇಂಥವ್ರು ಅವ್ರ ಪಕ್ಷದಲ್ಲಿ ಇಟ್ಕೊಳ್ಳಿಕ್ಕಿಲ್ಲ. ಈಗಲೇ ಅವ್ರು ಹೇಳ್ತಾರಂತ ನಾವು ತಿಳ್ಕೊಂಡಿದ್ವಿ. ಬಹುಶಃ ನಾಳೆ ನಾಡ್ದ ಆ ಪಕ್ಷದಿಂದ ಅವ್ರು ಉಚ್ಚಾಟನೆ ಮಾಡಿದ್ರೆ ಆ ಪಕ್ಷಕ್ಕೆ ಗೌರವ ಬರುತ್ತೆ, ನಮ್ಮ ಧರ್ಮಕ್ಕೆ ಗೌರವ ಬರುತ್ತೆ. ಇಂಥವ್ರು ನಮ್ಮ ಧರ್ಮದಲ್ಲಿ ಇರಬಾರ್ದು, ಧರ್ಮದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ, ಪಕ್ಷದಲ್ಲಿ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದೇಶ ಕೊಡುವುದರ ಮೂಲಕ BJP ಒಂದು ಒಳ್ಳೆಯ ಸಂದೇಶನ ಕೊಡಬೇಕು ಅಂತಕ್ಕಂಥ ಸದಿಚ್ಛೆ ನಂದು. ಇಲ್ಲಾಂದರೆ ಇಡೀ ಪಕ್ಷದ ತತ್ವ ಆದರ್ಶ ಇಂಥದ್ರಿಂದ ನಡೀತಿದೆ ಅಂತಕ್ಕಂಥ ಭಾವನೆ ಜನರಲ್ಲಿ ಬರುತ್ತೆ.
ಆ ಪದ ಬಳಸಿಲ್ಲ ಅಂತಂದು ಅವರು ವಾದ ಮಾಡ್ತಾರೆ.
ಫಸ್ಟ್ರೇಟ್ ಪದ ಬಳಸಿ ನೀವು.
ನಾನು ಫ್ರಸ್ಟ್ರೇಟೆಡ್ ಆಗಿದ್ದೀರಾ ನೀವು ಅಂತ ಹೇಳಿದ್ದೀನಿ ಅಂತಂದು ಅವರು ಅದನ್ನ ತಿರುಚಿ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ.
ಏನು ಅವಶ್ಯಕತೆ ಇದೆ ಅವ್ರ ಮೇಲೆ ಸುಳ್ಳು ಆರೋಪ ಮಾಡೋಕ್ಕೆ? ಏನು ಅವಶ್ಯಕತೆ ಇದೆ? ಅವರು ತಿರುಚಿ ಹೆಂಗೋ ಮತ್ತೆ ಬಚಾವಾಗ್ಲಿಕ್ಕೆ ನೋಡ್ಕೋತಾರೆ. ಕಾನೂನು ಕ್ರಮ ಕೈಗೊಳ್ತೈತಿ. ಈ ನಾಡಿನ ಕಾನೂನು ಭಾಳ ಸ್ಟ್ರಾಂಗ್ ಆಗಿದೆ. ಗೃಹ ಮಂತ್ರಿನೇ ಬೇಡಿ ಹಾಕೊಂಡು ಹೋದಂಥ ನಾಡಿದು. ಜಾಲಪ್ಪ ಅವರು ಒಂದು ಕೇಸ್ನಲ್ಲಿ ಸಿಕ್ಕೊಂಡ್ರೆ ಅವ್ರಿಗೆ ಬೇಡಿ ಹಾಕೊಂಡಂಥ ನಾಡಿದು. ಈ ಪಿ ಪಿ ರವಿ ಅಂತವ್ನು ಬಿಡ್ತಾರ
ಅಲ್ಲ, ನನ್ನ ಕೊಲೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರು, ಎನ್ಕೌಂಟರ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರು.
ಸರ್, ಇವಾಗ ಶಾಸಕರಾಗಿರ್ತಕ್ಕಂಥವ್ರು ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಪೊಲೀಸರು ಅಲ್ಲಿ ಅರೆಸ್ಟ್ ಮಾಡ್ತಕ್ಕಂಥದ್ದು ಇದು ಎಷ್ಟು ಸರಿ ಅಂತ, ರೀತಿ ಸರಿ ಇಲ್ಲ ಅಂತಕ್ಕಂಥ ಅದ್ರ
ನಡೆಸ್ಕೊಂಡ ರೀತಿ ಸರಿ ಇಲ್ಲ ಅನ್ನೋದು.
ನೋಡು.
ಬಗ್ಗೆ.
ಅವನಿಗೇನು ಗೌರವ ಕೊಡಬೇಕಾಗಿತ್ತ? ಬಾ ಹಾಜಿ ಬಜಾರ್ಸ್ಕೊಂಡು ಬರ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಯ್ತಾರ.
ಕಾನೂನಾತ್ಮಕವಾಗಿ ಬಂಧಿಸಿದ್ರಿ, ಆದ್ರೆ ನನ್ನ ಯಾಕೆ 3 ಜಿಲ್ಲೆಯಲ್ಲಿ ಸುತ್ತಾಡಿಸಿದ್ರಿ ಅನ್ನೋ ಮಾತು.
ಯಾರು ಜಿದಾಡ್ಸಿದ್ರು? ಪೊಲೀಸರು ಕೆಲಸ ಅವ್ರು ಮಾಡ್ತಾರೆ, ನಾನು ನೀವು ಮಾಡೋಕ್ಕಾಕತ್ತೇನೋ ಭಯ್ಯ? ಹಾಂ,
ಅಲ್ಲ ಸರ್,
ಎಸ್ಪೆಷಲಿ ನನ್ನ ಕೊಲೆ ಮಾಡೋ ಪ್ರಯತ್ನ ಮಾಡಿದ್ರು, ಮಾಡೋಕ್ಕೆ ಮುಂದಾಗಿದ್ರು ಎನ್ಕೌಂಟರ್ ಮಾಡೋಕ್ಕೆ ಅಂತಂದು ಸಿ ಟಿ ರವಿ ಅವರು ಜಡ್ಜ್ ಮುಂದೆ ಹೇಳಿದಾರೆ ಸರ್, ನ್ಯಾಯಾಧೀಶರ ಮುಂದೆ
ರಸ್ತೆ ಒಳಗೆ ಕುಂತು ಪ್ರತಿಭಟನೆ ಮಾಡ್ಯಾರ ಸರ್ ಸಿಟಿ ರವಿ.
ಹಾಂ,
ನನ್ನ ಎನ್ಕೌಂಟರ್ ಮಾಡಕ್ಕೆ ಪ್ಲಾನ್ ಮಾಡಿದ್ರು ಅಂತಂದು ಹೇಳಿದಾರೆ ಸರ್ ಸಿ ಟಿ ರವಿ.
ಯಾಕೆ ಅನ್ಕೊಂಡ್ರು ಮಾಡ್ತಾರೆ? ಯಾಕೆ ಅನ್ಕೊಂಡ್ರು ಮಾಡ್ತಾರೆ? ಅವ್ರು ಹೇಳೋದು ಸತ್ಯನ? ಸುಳ್ಳು ಹೇಳ್ಕೊಂಡೆ ಅವ್ರು ಬದುಕು ಮಾಡಿದವ್ರು, ಅದ್ರ ಬಗ್ಗೆ ಭಾಳ ವ್ಯಾಖ್ಯಾನ ಬೇಡ.
ಅಲ್ಲ, ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಪೊಲೀಸರು ಅಂದಿರಬಹುದು, ವರ್ಡ್ ಅಂದ ನಾನು ಸೆಕೆಂಡರಿ, ಅದೆಲ್ಲ ವಿಚಾರಣೆ ಆಗುತ್ತೆ. ಆದ್ರೆ ಅವನು ನಡೆಸ್ಕೊಂಡಂತ ರೀತಿನೂ ಕೂಡ ತುಂಬಾನೇ ಇದಾಗಿರುವಂಥದ್ದು.
ಹ್ಯಾಂಗೆ ನಡೆಸ್ಕೊಂಡು ಹೋಗ್ಬೇಕು ಹೇಳಪ್ಪ ಭಯ್ಯ.
ಒಬ್ಬ ಚುನಾಯಿತ ಪ್ರತಿನಿಧಿನ
ಅಲ್ಲ ಸರ್, ಈಗ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದಾಗಿರ್ಬೋದು, ಅದೆಲ್ಲನೂ ಕೂಡ ಏನು ಪೊಲೀಸರು ಮಾಡಿದಾರಲ್ಲ, ಅದ್ರ
ನಾವು ಇದು ಹೆಣ್ಮಗಳಿಗೆ.
ಆ ಹೆಣ್ಣು ನೋಡ್ರಿ, ಸಂಸ್ಕೃತಿ ಸಂಸ್ಕಾರ ಬಗ್ಗೆ ಹೇಳ್ತಕ್ಕಂಥವ್ರು ನಾವುಗಳು.
ಬಗ್ಗೆ ಟೀಕೆ ಮಾಡ್ತಾ ಇದಾರೆ.
ಅಂಥ ಮಾತುಗಳನ್ನ ಮಾತಾಡಬಾರ್ದು. ನಿನ್ನ ಪಾರ್ಟಿಯಿಂದ ಕಿತ್ತು ಹಾಕ್ತಿದ್ದೀನಿ ಅಂತೇಳಿ BJP ಅವ್ರು ಹೇಳಿದರೆ ನಾವಿನ್ನೂ ಖುಷಿ ಪಡ್ತಿದ್ವಿ.
ಅಲ್ಲ, ಅದ್ರ ಬಗ್ಗೆ ಇನ್ನೂ ಸ್ಪಷ್ಟತೆನೇ ಇಲ್ಲ ಅಂತಾರಲ್ಲ ಸರ್. ಅಲ್ಲ,
ಅವನು ಗೌರವಯುತವಾಗಿ ಒಯ್ಬೇಕಾಗಿತ್ತು, ಕಾರ್ನ್ಯಾಗ ಹೆಲಿಕಾಪ್ಟರ್ದಾಗ ಒಯ್ಬೇಕಾ?
ಅಂದ್ರೆ ಅಂದಾರೋ ಇಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟತೆನೇ ಇಲ್ಲ ಅಂತ ಹೇಳಿ ಸ್ಪೀಕರ್ ಹೇಳುವಂಥ
ಅಲ್ಲ, ಜೈಲಲ್ಲಿ ಹಾಕಿ.
ಇವರೆಲ್ಲರೂ ಸುಳ್ಳ?
ಸಂದರ್ಭದೊಳಗೆ.
ಏರ್ MLAಗಳು ಮಂತ್ರಿಗಳೆಲ್ಲ ಸುಳ್ಳು, ಇವ ಒಬ್ಬರೇ ಹೇಳೋದು ಕರ್ನ.
ಅಲ್ಲ ಸರ್, ಕಾಂಗ್ರೆಸ್ನವರು ಅಂದಾರ ಅಂದ್ರೆ BJP ಅಂದಿಲ್ಲ ಅನ್ನಕತ್ತಾರೆ. ನಾವು ಅವ್ರದ್ದು ಸುಳ್ಳು ಇವ್ರದ್ದು ನಿಜ ಅಂತ ಹೇಳಂಗಿಲ್ಲ, ಇವ್ರದ್ದು ನಿಜ ಅವ್ರದ್ದು ಸುಳ್ಳು ಅಂತ ಹೇಳಂಗಿಲ್ಲ. ಬಟ್ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲಾರ್ದೆ ನಡೆಸ್ಕೊಂಡಂಥ ರೀತಿ ತಪ್ಪು ಅನ್ನೋಂಥದ್ದು ಆರೋಪ ಮಾಡ್ತಾ ಇದ್ದಾರೆ.
ನೋಡಿ ನೋಡಿ, ಅವ್ರು ಅಂದದ್ದು ಸತ್ಯ. ಅದನ್ನು ಕ್ರಿಯೇಟ್ ಮಾಡಿ ಮತ್ತೊಂದು ರೂಪದಾಗ ಒಯ್ದು ಸರಿಯಲ್ಲ. ಅವ್ರು ಅಂದದ್ದು ಸತ್ಯ.